ಕೆರೆಯಲ್ಲಿ ಈಜಾಡಲು ಹೋಗಿ ಬಿದ್ದ ಯುವಕ, ರಾಜಸಾಬ್ ನೇತೃತ್ವದ ತಂಡ ಶೋಧ ಕಾರ್ಯ. ಇಲ್ಲಿ ನೋಡಿ ವೀಕ್ಷಕರೇ, ಈ ಖಾಸಗಿ ಕೆರೆಯಲ್ಲಿ ಮಾಲೀಕ ಬಾಲಕೃಷ್ಣ ರೆಡ್ಡಿ ಎನ್ನುವವರು 4 ಎಕರೆ ಪ್ರದೇಶದಲ್ಲಿ ಸುಮಾರು 40 ಅಡಿ ಅಧಿಕ ಒಳಗಿರುವ ಬೃಹತ್ ಕೆರೆಯನ್ನ ತಮ್ಮ 40 ಎಕರೆ ಪ್ರದೇಶದ ಬೆಳೆಗಳಿಗೆ ಆಗುವಷ್ಟು ಬೃಹತ್ ಕೆರೆಯನ್ನ ನಿರ್ಮಿಸಿದ್ದಾರೆ. ಆದರೆ ಅಕ್ಕಪಕ್ಕದಲ್ಲಿ ಇರುವಂತಹ ಇಂಥ 2-3 ಕೆರೆಗಳಿಗೆ ಒಳಗೊಂಡಂತೆ ಎಲ್ಲಿಯೂ ಕೂಡ ಭದ್ರತೆ ಕೈಗೊಂಡಿಲ್ಲ. ಸುತ್ತಲೂ ತಂತಿ ಹಾಕದೆ ಓಪನ್ ಆಗಿ ಬಿಟ್ಟಿದ್ದಾರೆ. ಇವರ ನಿರ್ಲಕ್ಷ್ಯತನಕ್ಕೆ ಇಂದು ಯುವಕನೋರ್ವ ಈಜಾಡಲು ಹೋಗಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಮಾನ್ವಿ ತಾಲೂಕಿನ ಮದ್ಲಾಪುರ ಸಮೀಪದ ಕ್ಯಾಂಪ್ ಒಂದರಲ್ಲಿ ಸ್ನೇಹಿತನ ಜೊತೆ ಕೆರೆಯಲ್ಲಿ ಈಜಲು ಹೋಗಿದ್ದ ಮಾನ್ವಿಯ ಯುವಕನೊಬ್ಬ ಬೆಳಿಗ್ಗೆ ಅಂದಾಜು 12 ಗಂಟೆ ಸುಮಾರಿಗೆ ನೀರಿನಲ್ಲಿ ಮುಳುಗಿರುವ ಘಟನೆ ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೋಮವಾರ ನಡೆದಿದೆ. ಮೌನಿನಗರದ ವಾರ್ಡ್ ನಂಬರ್ 9ರ ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿರುವಂತಹ ಜನತಾ ಕಾಲೋನಿಯ ನಿವಾಸಿ ನಾಗರಾಜ್ ಬೋವಿ, ಅಂದಾಜು 23 ವರ್ಷ ಯುವಕ ಕೆರೆಗೆ ಬಿದ್ದು 4-5 ತಾಸಾದರೂ ಯುವಕನ ಮೃತದೇಹ ಪತ್ತೆಯಾಗಿಲ್ಲ. ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ರಾಜಸಾಬ್ ನೇತೃತ್ವದ ತಂಡ ಶೋಧ ಕಾರ್ಯ ಮುಂದುವರಿಸಿದೆ. ರಬ್ಬಣಕಲ್ ಗ್ರಾಮದಲ್ಲಿ ಪಾರಿವಾಳ ಬೆಟ್ಟಿಂಗ್ ದಂಧೆ ನಡೆಯುವ ಗೌಪ್ಯ ಮಾಹಿತಿ ಹೊರಬಿದ್ದಿದೆ. ಪಾರಿವಾಳ ನೋಡಲು ಹೋಗಿದ್ದ ಯುವಕರು ಮೂವರು ಸ್ನೇಹಿತರ ಜೊತೆ ಸಮೀಪದ ಕೆರೆಗೆ ಈಜಲು ಹೋಗಿದ್ದರು. ನಾಗರಾಜನ ಮೂವರು ಸ್ನೇಹಿತರು ಈಜಲು ಬರುವುದಿಲ್ಲವೆಂದು ಕಾಯುತ್ತಾ ಕೂತಿದ್ದಾರೆ. ಕೆರೆಯಲ್ಲಿ ಈಜಾಡಲು ಬಿದ್ದು ಮೇಲೆ ಬಂದಿಲ್ಲ ಎಂದು ಪ್ರತ್ಯಕ್ಷದರ್ಶಿ ಆತನ ಸ್ನೇಹಿತ ಚಾಂದ್ ಪಾಷಾ ಹೇಳುತ್ತಿದ್ದಾರೆ.
ನಿಮ್ಮ ಹೆಸರೇನು?
ಚಾಂದ್ ಅಂತ.
ಸ್ವಾಮಿ.
ಚಾಂದ್ ಚಾಂದ್.
ಚಾಂದ್ ಮಾನ್ವಿನಾ?
ಹಾಂ, ಮಾಡಿ.
ಇಲ್ಲೇನು ಎದಕ್ಕೆ ಬಂದಿದ್ರಿ ಇಲ್ಲಿ?
ಅಣ್ಣ, ಹಿಂಗೆ ಪಾರಿವಾಳ ನೋಡ್ಕೊಂಡು ಹೋಗ್ಬೇಕು ನಿಮ್ಮ ಇದ್ದಣ್ಣ.
ಹಾಂ.
ಮತ್ತಾಯ್ತು, ಆಲ್ರೆಡಿ ಕೆರೆ ನೋಡಿದ್ ನಾನು.
ಹಾಂ.
ಈಸಾಡಮ್ ಅಂತ ಬಂದೆ, ಕರ್ಕೊಂಬಂದೆ.
ಹಾಂ, ಈಜಾಡಕ್ ಬಂದಿದ್ರಾ? ಹಾಂ, ಯಾವಾಗ ಬಿದ್ದಿದ್ದ ನಿಮ್ಮ ದೋಸ್ತು?
ತಾಸಿಂದ ಆದ.
ಒಂದು ತಾಸು ಆಯ್ತಾ? ಹಾಂ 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 ಹಾಂ. ನೀವು ದೂರ ಇದ್ರೇನು ಆತನ ಜೊತೆಗೆ?
ಹಾಂ, ನಾವು ಇಲ್ಲಿದ್ದೇವಣ್ಣ ಗಿಡದ.
ಹ್ಞೂ ಹ್ಞೂ, ಅವ್ರ ಜೊತೆಗೆ ಇದ್ರಾ?
ಇಲ್ಲಿದ್ದೇವಣ್ಣ, ಅವ್ರು ಆ ಕಡೆ ಹೋಗಿದ್ರು ಈಸಾಡ.
ಯಾಕೆ ಹೋಗಿದ್ದಾನ ಅಲ್ಲಿ?
ಈಸಾಡ್ಬೇಕಂದ್ರೆ.
ಹೋಗಿದ್ದಾನ?
ಹಾಂ.
ಹಾಂ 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 ಹಾಂ. ಹೆಸರೇನು ಆತಂದು?
ನಾವು.
ನಾಗು. ಹ್ಞೂ, ಎಷ್ಟಿರ್ಬೋದು ಅಂದಾಜು ವಯಸ್ಸು?
ಒಂದು 23.
23. ಈಜು ಬರ್ತದ ಆತಗ?
ಹಾಂ, ಬರ್ತೀನಿ.
ಹ್ಞೂ ಹ್ಞೂ. ನೀವು ನೋಡಿ ಪೊಲೀಸರಿಗೆ ಫೋನ್ ಮಾಡಿದ್ರಾ?
ಇಲ್ಲಣ್ಣ, ಇಲ್ಲಿ ಹೊಲ್ದಾಗ ಒಂದು ನಾಲ್ಕು ಮಂದಿ ಇದ್ರಣ್ಣ, ಅವ್ರಿಗೆ ಕರೆದೆ.
ಹಾಂ. ಹ್ಞೂ.
ಇಮ್ಡಿಯೇಟ್ಲಿ ಅವ್ರು ಇಳಿದು ಹುಡುಕಾಡಿದ್ರಣ್ಣ, ಸಿಗಲಿಲ್ಲ.
ಸಿಗಲಿಲ್ಲ.
ಸಿಗಲಿಲ್ಲ. ಅವ್ರ ಫ್ಯಾಮಿಲಿ ಪೊಲೀಸ್ರಿಗೆ ಫೋನ್ ಮಾಡಿದ್ರೆ ಬಂದು ಚೆಕ್ ಮಾಡಿದ್ರು.
ಹ್ಞೂ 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 ಹ್ಞೂ.
ಇನ್ನು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಈಜಲು ಬಾರದ ಸ್ನೇಹಿತರು ದಡದಲ್ಲಿ ಕೂತಿದ್ದಾರೆ. ನಾಗರಾಜ್ ಮಾತ್ರ ನೀರಿಗೆ ಧುಮುಕಿದ್ದ, ಈಜಾಡುತ್ತಾ ನೀರಿನಲ್ಲಿ ಮುಳುಗಿದ್ದಾನೆ. ಇದನ್ನು ಕಂಡ ಸ್ನೇಹಿತರು ಕಿರಿಚುಗೊಂಡಿದ್ದಾರೆ. ಆಗ ಹೊಲ ಗದ್ದೆಯಲ್ಲಿ ಜನರು ರಕ್ಷಿಸಲು ಕೆರೆಗೆ ಧುಮುಕಿ ಹುಡುಕಲು ಯತ್ನಿಸಿದರು. ಯುವಕನ ದೇಹ ಮಾತ್ರ ಸಿಕ್ಕಿಲ್ಲ. ನಂತರ ಅಗ್ನಿಶಾಮಕ ಠಾಣೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಶವಕ್ಕಾಗಿ ಶೋಧ ಕಾರ್ಯ ಕಳೆದ 4-5 ಗಂಟೆಯಿಂದ ನಡೆಸುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ Manvi ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ.